ಮತ್ತೆ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ನಮ್ಮನ್ನ ಅಸ್ಥಿರ ಮಾಡುವಂತ ಪ್ರಯತ್ನ ನಡೀತಾ ಇದೆ, ಸರ್ಕಾರ ಬೀಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ.
ದುರ್ಬಲ, ಎಷ್ಟು ದುರ್ಬಲ ನೂರ ಮೂವತ್ತೈದು ಜನ
ಹಾಂ ಅಲ್ಲಪ್ಪ, ಬಂಡೆ ಬಂಡೆ ನಾನು ಬಂಡೆ ಥರ ಸಿದ್ದರಾಮಯ್ಯನ ಹಿಂದೆ ನಿಂತಿದ್ದೀನಿ ಅಂತ ಅಂದಮೇಲೆ ನಮ್ಮ ಕೈಲಿ ಬಂಡೆ ತಳ್ಳಕ್ಕೆ ಶಕ್ತಿ ಇದೆಯಾ ನಮಗೆ? ಅದನ್ನು ಫಸ್ಟ್ ಯೋಚನೆ ಮಾಡಿ. ನಮ್ಮ ಕೈಲಿ ಬಂಡೆ ತಳ್ಳಕ್ಕೆ ಶಕ್ತಿ ಇದೆಯಾ? ನಮ್ಗೆ ಆ ಶಕ್ತಿನೇ ಇಲ್ಲ. ನಮಗೆ ನೂರ ಮೂವತ್ತಾರು ಜನ ಎಮ್ ಎಲ್ ಎಸ್ ಇದ್ದಾರೆ ಅಂದರೆ ಅಹಂಕಾರದಿಂದ ಮೆರಿತಾ ಇರೋರು ನೀವು. ಸರ್ಕಾರ ಬೀಳಿಸ್ತೈತೆ ಅಂತ ನೀವು ಹೇಳ್ತಾ ಇದ್ದೀರ, ನಾವು ಹೇಳ್ಬೇಕಾಯ್ತದು. ಸರ್ಕಾರ ಬೀಳಿಸ್ತೀರಿ ಅಂತ ನಾವು ಹೇಳ್ಬೇಕು, ಅದು ನಾವು ಹೇಳ್ತಾ ಇಲ್ಲ. ನಾವು ಸರ್ಕಾರ ಬೀಳ್ಸಲ್ಲ ಬೀಳ್ಸಲ್ಲ ಅಂತ ಪದೇ ಪದೇ ಹೇಳಿದ್ರು ಕೂಡ ಸರ್ಕಾರ ಬಿದ್ದೋಗ್ತೈತೆ ಬಿದ್ದೋಗ್ತೈತೆ ಅಂತೇಳಿ ಹೇಳಿಕೆ ಕೊಡುವಂಥದ್ದು ನಿಮ್ಮ ಸರ್ಕಾರನ ನೀವೇ ದುರ್ಬಲ ಮಾಡ್ಕೊತಾ ಇದ್ದೀರಾ.
ಶಾಸಕರು ಇರೋದಿಲ್ಲ.
ಇವರ ಶಾಸಕರ ಮೇಲೆ ನೂವತ್ ನೂರ ಮೂವತ್ತಾರು ಶಾಸಕರ ಮೇಲೆ ನಂಬಿಕೆಯನ್ನು ಕಳ್ಕೊಂಡಂಥ ಮುಖ್ಯಮಂತ್ರಿ ಅಂತ ನಾನು ಹೇಳ್ಬೋದು. ಯಾಕೆಂದ್ರೆ ಆ ನಂಬಿಕೆ ಇದ್ದಿದ್ರೆ ಅವ್ರು ಈ ಪದನೇ ಹೇಳ್ತಾ ಇಲ್ಲ, ಏಯ್ ನಮ್ಮ ಶಾಸಕರೆಲ್ಲ ಯಾವುದೇ ಕಾರಣಕ್ಕೂ ಎಲ್ಲಿ ಹೋಗಲ್ಲ ಅಂತ ಕಾನ್ಫಿಡೆನ್ಸ್ ಇದ್ದರೆ ಅವ್ರು ಯಾಕೆ ಪದೇ ಪದೇ ಹೇಳಬೇಕು
ನಾವು ಸರ್ಕಾರ.
ಪಕ್ಷಾಂತರ ಆಗ್ತೈತೆ ಪಕ್ಷಾಂತರ ಆಗ್ತೈತೆ ಹೇಳೋಕೆ ಅವಶ್ಯಕತೆನೇ ಇಲ್ಲ. ಆದ್ದರಿಂದ ಇವರು ಒಂದು ಒಂದು ನಾಟಕ, ಜನಗಳಿಗೆ ಒಂದು ರೀತಿ ತಪ್ಪು ದಾರಿಗೆಳೆಯುವಂಥ ಒಂದು ಪ್ರಯತ್ನ ಅಷ್ಟೇ. ಅದು ಬಿಟ್ಟರೆ ಇದರಲ್ಲಿ ಯಾವುದೇ ರೀತಿ ಹೋರಾಟದಲ್ಲಿ ಉರುಳು ಇಲ್ಲ, ತಿರುಳು ಇಲ್ಲ.